ಪ್ರಧಾನಿ ಮೋದಿಯವರು G seven ಶೃಂಗಸಭೆಗೆ ಕೆನಡಾಗೆ ಭೇಟಿ ನೀಡಿದ ವಿಚಾರ ನಮಗೆಲ್ಲ ಗೊತ್ತೇ ಇದೆ. ಅಲ್ಲಿಗೆ ಅಮೆರಿಕದ ಅಧ್ಯಕ್ಷರು ಕೂಡ ಹೋಗಿದ್ರು. ಆದ್ರೆ ಕಾರಣಾಂತರಗಳಿಂದ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರು G seven ಶೃಂಗಸಭೆಯಿಂದ ಬೇಗನೆ ಹೊರಡಬೇಕಾಯಿತು. ಆದ್ದರಿಂದ ಪ್ರಧಾನಿ ಮೋದಿ ಮತ್ತು ಅಮೆರಿಕ ಅಧ್ಯಕ್ಷ ಟ್ರಂಪ್ ನಡುವಿನ ನಿಗದಿತ ಸಭೆ ನಡೆಯಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಮತ್ತು ಪ್ರಧಾನಿ ಮೋದಿ ಔಪಚಾರಿಕ ದೂರವಾಣಿ ಕರೆ ಮಾಡಿ ಮಾತನಾಡಿದ್ರು. ಈ ಚರ್ಚೆ ಮೂವತ್ತ ಐದು ನಿಮಿಷಗಳಿಗೂ ಹೆಚ್ಚು ಕಾಲ ನಡೆಯಿತು. ಈ ಮಾತುಕತೆಯಲ್ಲಿ ಅನೇಕ ವಿಚಾರಗಳು ಪ್ರಸ್ತಾಪವಾದವು. ಅದರಲ್ಲಿ ಒಂದು ಮುಖ್ಯ ವಿಷಯ ಏನಂದ್ರೆ, ಕೆನಡಾದಿಂದ ಭಾರತಕ್ಕೆ ಹಿಂದಿರುಗುವ ಪ್ರಯಾಣದಲ್ಲಿ ಒಂದ್ಸಲ ಅಮೆರಿಕಕ್ಕೆ ಬಂದು ಹೋಗಿ ಅಂತ ಟ್ರಂಪ್ ಅವರು ನೀಡಿದ್ದ ಆಹ್ವಾನವನ್ನು ಪ್ರಧಾನಿ ಮೋದಿ ತಿರಸ್ಕರಿಸಿದ್ದಾರೆ. ಪ್ರಧಾನಿ ಮೋದಿ ಅವರು ಟ್ರಂಪ್ ಅವರಿಗೆ ನೇರವಾಗಿ ತಾನು ಇತರ ನಿಗದಿತ ಕಾರ್ಯಕ್ರಮಗಳನ್ನು ಹೊಂದಿರುವುದಾಗಿಯೂ ಹಾಗಾಗಿ ಅಮೆರಿಕ ಭೇಟಿ ಸಾಧ್ಯ ಆಗೋದಿಲ್ಲ ಅಂತಲೂ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ವರ್ಷದ ಕೊನೆಯಲ್ಲಿ ನಡೆಯಲಿರೋ QUAD ಶೃಂಗಸಭೆಗೆ ಭಾರತಕ್ಕೆ ಭೇಟಿ ನೀಡುವಂತೆ ಪ್ರಧಾನಿ ಮೋದಿ ಅಧ್ಯಕ್ಷ ಟ್ರಂಪ್ ಅವರನ್ನ ಆಹ್ವಾನಿಸಿದ್ರು. ಈ ವಿಚಾರ ಯಾಕೆ ಮುಖ್ಯ ಆಗುತ್ತೆ ಅಂದ್ರೆ, ಒಂದು ಕಾಲದಲ್ಲಿ ನರೇಂದ್ರ ಮೋದಿಯವರಿಗೆ ಅಮೆರಿಕದ ನೆಲಕ್ಕೆ ಪ್ರವೇಶಿಸಲು ವೀಸಾ ನಿರಾಕರಿಸಲಾಗಿತ್ತು. ಯಾಕಂದ್ರೆ ಮೋದಿಯವರು ಧಾರ್ಮಿಕ ಸ್ವಾತಂತ್ರ್ಯದ ಉಲ್ಲಂಘನೆಗಾರ ಅಂತ ವಾಷಿಂಗ್ಟನ್ ಅಂದು ಹೇಳಿತ್ತು. ಎರಡು ಸಾವಿರದ ಐದರಲ್ಲಿ ಫ್ಲೋರಿಡಾದಲ್ಲಿ ನಡೆಯಲಿದ್ದ ಏಷ್ಯನ್ ಅಮೆರಿಕನ್ ಹೋಟೆಲ್ ಮಾಲೀಕರ ಸಂಘದ ಕಾರ್ಯಕ್ರಮದಲ್ಲಿ ಮೋದಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಬೇಕಿತ್ತು. ಅದರಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯ ಗುಜರಾತಿಗಳ ಉಪಸ್ಥಿತಿ ನಿರೀಕ್ಷಿಸಲಾಗಿತ್ತು. ಆದರೆ ಎರಡು ಸಾವಿರದ ಎರಡರ ಗುಜರಾತ್ ಗಲಭೆಯ ವಿಚಾರವನ್ನ ಮುಂದಿಟ್ಕೊಂಡು ಅಮೆರಿಕವು ಮೋದಿಯವರಿಗೆ ವೀಸಾ ನಿರಾಕರಿಸಿತ್ತು. ಈಗ ಪರಿಸ್ಥಿತಿ ಹೇಗೆ ಬದಲಾಗಿದೆ ನೋಡಿ. ಪ್ರಧಾನಿ ಮೋದಿಯವರು ಈಗ ಟ್ರಂಪ್ ಅವರ ಆಹ್ವಾನವನ್ನ ನಯವಾಗಿ ನಿರಾಕರಿಸಿರುವುದು ಒಂದು ಪ್ರಭಾವಶಾಲಿ ಹೇಳಿಕೆ ಅಂತಲೇ ಹೇಳಬಹುದು. ಭಾರತ ಇನ್ನು ಮುಂದೆ ಸಣ್ಣ ದೇಶ ಅಲ್ಲ, ಇಲ್ಲಿನ ನಾಯಕರು ದೊಡ್ಡ ರಾಷ್ಟ್ರಗಳ ಮುಖ್ಯಸ್ಥರೊಂದಿಗಿನ ಭೇಟಿಗೆ ಕಾಯುತ್ತಾ ಕೂರುವವರಲ್ಲ ಎಂದು ಅವರು ಅಮೆರಿಕಕ್ಕೆ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಪ್ರಧಾನಿ ಮೋದಿಯವರ ನಯವಾದ ನಿರಾಕರಣೆಯು ಇಂದಿನ ಜಗತ್ತಿನಲ್ಲಿ ಭಾರತದ ಆದ್ಯತೆಗಳು ಮತ್ತು ಅಧಿಕಾರವನ್ನು ಸಹ ತಿಳಿಸುತ್ತದೆ. ಟ್ರಂಪ್ ಅವರು ಮೋದಿಯವರನ್ನು ಆಹ್ವಾನ ಮಾಡಿರುವ ಟೈಮಿಂಗ್ ಕೂಡ ಇಲ್ಲಿ ನಿರ್ಣಾಯಕವಾಗಿದೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸಿಂ ಮುನೀರ್ ಪ್ರಸ್ತುತ ಅಮೆರಿಕದಲ್ಲಿದ್ದು, donald trump ಅವರೊಂದಿಗಿನ ವೈಯಕ್ತಿಕ ಭೇಟಿಗಾಗಿ ಪ್ರಮುಖ ಕಾರ್ಯಕ್ರಮಗಳಿಗೆ ಆಹ್ವಾನ ಪಡೆಯಲು ಪ್ರಯತ್ನಿಸ್ತಾ ಇದ್ದಾರೆ. ಪಾಕಿಸ್ತಾನದ ವಾಸ್ತವಿಕ ನಾಯಕ ಎನಿಸಿಕೊಂಡಿರುವ ಮುನೀರ್ ಐದು ದಿನಗಳ ಅಮೆರಿಕ ಭೇಟಿಯಲ್ಲಿದ್ದಾರೆ. ಆದ್ರಿಂದ ಟ್ರಂಪ್ ಪ್ರಧಾನಿ ಮೋದಿಗೆ ವಿನಂತಿಸಿದ ಅಮೆರಿಕ ಭೇಟಿ ಮುನೀರ್ ಅವರ ದೀರ್ಘಾವಧಿಯ ವಾಸ್ತವ್ಯದೊಂದಿಗೆ ಹೊಂದಿಕೆಯಾಗಿಸುವ ತಂತ್ರಗಾರಿಕೆ ಅನ್ನೋದು ಸ್ಪಷ್ಟವಾಗಿದೆ.
ಅಮೆರಿಕ ಅಧ್ಯಕ್ಷರು ಭಾರತ ಮತ್ತು ಪಾಕಿಸ್ತಾನದ ಬಗ್ಗೆ ವರ್ತಿಸ್ತಾ ಇರುವ ರೀತಿಯನ್ನ ನೋಡಿದ್ರೆ ಭಾರತ ಪಾಕಿಸ್ತಾನ ನಡುವೆ ಕದನ ವಿರಾಮಕ್ಕೆ ತಾವೇ ಮಧ್ಯಸ್ಥಿಕೆ ವಹಿಸಿದ್ದು ಅಂತ ಸುಳ್ಳು ಹೇಳಿಕೆಗಳೊಂದಿಗೆ ವೈಯಕ್ತಿಕ ವೈಭವೀಕರಣಕ್ಕೆ ಆದ್ಯತೆ ನೀಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಪ್ರಧಾನಿ ಮೋದಿ ಮತ್ತು ಆಸಿಮ್ ಮುನೀರ್ ಅವರನ್ನ ಒಂದೇ ಕೋಣೆಯಲ್ಲಿ ಅಥವಾ ಒಂದೇ ಟೇಬಲ್ನಲ್ಲಿ ಕೂರಿಸಲು ಅವರು ಪ್ರಯತ್ನಿಸ್ತಾ ಇದ್ರು. ಅಮೆರಿಕಕ್ಕೆ ಭೇಟಿಯನ್ನ ನಿರಾಕರಿಸುವ ಮೂಲಕ ಪ್ರಧಾನಿ ಮೋದಿ ಈ ಬಲೆಯನ್ನು ಬಹಳ ಸರಾಗವಾಗಿ ತಪ್ಪಿಸಿದ್ದಾರೆ. ಭಾರತವು ಯಾವುದೇ ಗಿಮಿಕ್ಗಳಿಗೆ ತಲೆ ಕೊಡುವುದಿಲ್ಲ ಮತ್ತು ತಮ್ಮ ಪ್ರಾಮುಖ್ಯತೆಯನ್ನು ಪ್ರದರ್ಶಿಸಲು ಪ್ರಯತ್ನಿಸ್ತಾ ಇರುವ ವ್ಯರ್ಥ ನಾಯಕರ ವ್ಯರ್ಥ ಕಾಲಹರಣಗಳಲ್ಲಿ ತನ್ನ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ ಅನ್ನುವ ಸ್ಪಷ್ಟ ಸಂದೇಶವೂ ಕೂಡ ರವಾನೆಯಾಗಿದೆ. ನಿಜಕ್ಕೂ ಈ ಬೆಳವಣಿಗೆಗಳನ್ನ ನೋಡಿದಾಗ ಭಾರತ ಸೂಪರ್ ಪವರ್ ಆಗುವತ್ತ ದಾಪುಗಾಲು ಹಾಕ್ತಿದೆ ಅಂತ ಅನಿಸ್ತಾ ಇದೆ ಅಲ್ವಾ? ನಿಮ್ಮ ಅನಿಸಿಕೆ ಏನು? ಖಂಡಿತ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಮಸ್ಕಾರ.